ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಸ್ನೇಹಿತರೆ, ಅಂತೂ ಇಂತೂ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೆ ಒಂದು ಸಂತೋಷದ ಸುದ್ದಿ ಬಂದಿದೆ. ಆ ಸುದ್ದಿ ಏನಪ್ಪ ಅಂದರೆ, ಕಿಚ್ಚ ಸುದೀಪ್ ಅವರು ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ಸ್ವಂತ ಖರ್ಚಿನಲ್ಲಿ ನಿರ್ಮಾಣ ಮಾಡುವುದಾಗಿ ಈಗ ಘೋಷಣೆ ಮಾಡಿದ್ದಾರೆ. ಹೌದು, ನಿಮಗೆಲ್ಲ ಗೊತ್ತಿರುವ ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ರಾತ್ರೋರಾತ್ರಿ ಒಡೆದಾಕಲಾಯಿತು. ಈ ಸುದ್ದಿ ಕೇಳಿ ಅಭಿಮಾನಿಗಳ ಕಣ್ಣಲ್ಲಿ ನೀರು ಬರತೊಡಗಿದ್ದವು. ಇಂಥ ದೊಡ್ಡ ನಟನಿಗೆ ಇದೆಂಥ ಪರಿಸ್ಥಿತಿ ಅಂತ ದುಃಖಪಟ್ಟಿದ್ದರು. ಚಿತ್ರರಂಗದ ಕೆಲವು ನಟರು ಈ ವಿಚಾರವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದರು. ಅದರಲ್ಲಿ ಕಿಚ್ಚ ಸುದೀಪ್ ಅವರು ಮಾತ್ರ ಒಂದು ಸಂದೇಶ ಕಳಿಸಿದರು. ಅದೇನೆಂದರೆ, ಇಷ್ಟು ದಿನ ನಾವು ಭಿಕ್ಷೆ ಬೇಡಿದ್ದು ಸಾಕು, ಮುಂದೆ ಏನು ಮಾಡಬೇಕಂತ ನಿರ್ಧಾರ ಮಾಡೋಣ ಅಂತೇಳಿ ಒಂದು ಸಂದೇಶ ಕಳಿಸಿದ್ರು. ಅದೇ ರೀತಿ ವಿಷ್ಣು ಅಭಿಮಾನಿಗಳಿಗೆ ಕಿಚ್ಚ ಸುದೀಪ್ ಅವರ ಮೇಲೆ ಭರವಸೆ ಕೂಡ ಇತ್ತು. ಆ ಭರವಸೆಗೆ ತಕ್ಕಂತೆ ಕಿಚ್ಚ ಸುದೀಪ್ ಅವರು ಇವಾಗ ಬೆಂಗಳೂರಿನಲ್ಲೇ ಅರ್ಧ ಎಕರೆ ಜಾಗದಲ್ಲಿ ವಿಷ್ಣು ಸ್ಮಾರಕವನ್ನು ನಿರ್ಮಾಣ ಮಾಡುವುದಾಗಿ ಇವಾಗ ಘೋಷಣೆ ಮಾಡಿದ್ದಾರೆ. ಈ ಸ್ಮಾರಕದಲ್ಲಿ ವಿಷ್ಣುವರ್ಧನ್ ಅವರ ಇಪ್ಪತ್ತೈದು ಅಡಿ ಎತ್ತರದ ಮೂರ್ತಿ ಸ್ಥಾಪನೆ ಮಾಡ್ತಾರಂತೆ. ಮತ್ತು ಇದರಲ್ಲಿ ವಿಶೇಷವಾಗಿ ಒಂದು ಗ್ರಂಥಾಲಯ ಕೂಡ ನಿರ್ಮಾಣ ಮಾಡ್ತಾರಂತೆ. ಇನ್ನು ಈ ಜಾಗ ಎಲ್ಲಿ ಏನು ಅಂತ ಅಷ್ಟು ಇನ್ನು ಮಾಹಿತಿ ಕೊಟ್ಟಿಲ್ಲ, ಇನ್ನು ಸ್ವಲ್ಪ ದಿನದಲ್ಲೇ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಮೈಸೂರಿನಲ್ಲಿ ಈಗಾಗಲೇ ಇರುವ ಸ್ಮಾರಕಕ್ಕೂ ಇದಕ್ಕೂ ಹೋಲಿಕೆ ಬೇಡ, ಈ ಸ್ಮಾರಕ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗಾಗಿಯೇ ನಿರ್ಮಾಣ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಆಲ್ರೆಡಿ ವಿಷ್ಣು ಸ್ಮಾರಕ ತೆರವುಗೊಳಿಸಿದ ಜಾಗವನ್ನು ಕೂಡ ನಾವು ಬಿಡೋ ಮಾತೇ ಇಲ್ಲ, ಅದು ನಮಗೆ ವಿಷ್ಣು ಅವರ ಪುಣ್ಯಭೂಮಿ, ಹಾಗಾಗಿ ಅದನ್ನು ಹೋರಾಟ ಮಾಡುವ ಮುಖಾಂತರನೇ ತೆಗೆದುಕೊಳ್ಳೋಣ ಅಂತ ಹೇಳಿದ್ದಾರೆ. ಇಲ್ಲಿ ಕಿಚ್ಚ ಸುದೀಪ್ ಅವರಿಗೆ ನಾವೆಲ್ಲ ಅಭಿನಂದನೆ ಸಲ್ಲಿಸಬೇಕು. ಯಾಕೆಂದರೆ ಬೆಂಗಳೂರಿನಂಥ ನಗರದಲ್ಲಿ ಒಂದು ಜಾಗ ತಗೋದಂದರೆ ಸಾಮಾನ್ಯ ವಿಷಯವಲ್ಲ ಅದು. ಅದಕ್ಕೆಲ್ಲ ಸ್ವಲ್ಪ ದುಡ್ಡು ಜಾಸ್ತಿನೇ ಬೇಕಾಗುತ್ತೆ. ಅದರಲ್ಲಿ ಸ್ಮಾರಕ ನಿರ್ಮಾಣ ಮಾಡೋದಂದ್ರೂ ಕೂಡ ದೊಡ್ಡ ವಿಷಯನೇ ಸರಿ. ಕಿಚ್ಚ ಸುದೀಪ್ ಅವರು ಮಾತ್ರ ಆ ದುಡ್ಡಿನ ಬಗ್ಗೆ ಕ್ಯಾರೆ ಮಾಡಿಲ್ಲ. ತಮ್ಮ ನೆಚ್ಚಿನ ನಟನಾಗಾಗಿ ಮತ್ತು ವಿಷ್ಣು ಅಭಿಮಾನಿಗಳಿಗಾಗಿ ಬೇರೆಯವರ ಮುಂದೆ ಕೈ ಚಾಚೋದಕ್ಕಿಂತ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡೋಣ ಅಂತ ಈ ನಿರ್ಧಾರ ಕೈಗೊಂಡಿದ್ದಾರೆಂಬ ಸುದ್ದಿ ಇದೆ. ಹಾಗಾಗಿ ಇಲ್ಲಿ ನಾವು ಕಿಚ್ಚ ಸುದೀಪ್ ಅವರಿಗೆ ಒಂದು ವಿಶೇಷವಾಗಿ ಧನ್ಯವಾದ ಹೇಳಲೇಬೇಕು. ಯಾಕಂದ್ರೆ ಕನ್ನಡ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರ ಹೆಸರು ಹೇಳಿಕೊಂಡು ಎಷ್ಟೋ ಜನ ಬೆಳೆದಿದ್ದಾರೆ. ಅವರ ಹೆಸರಲ್ಲಿ ಸಿನಿಮಾ ಮಾಡಿ ಎಷ್ಟೋ ಸಿನಿಮಾಗಳು ಸಕ್ಸಸ್ ಆದವು. ಆದರೆ ಅದು ಬರೀ ಸಿನಿಮಾಕ್ಕೆ ಮಾತ್ರ ಸೀಮಿತವಾಯಿತು. ವಿಷ್ಣು ಸ್ಮಾರಕ ವಿಚಾರದಲ್ಲಾಗಲಿ ಅಥವಾ ವಿಷ್ಣು ಸಂಬಂಧಪಟ್ಟ ಬೇರೆ ವಿಷಯದಲ್ಲಾಗಲಿ ಇವ್ರು ಯಾರು ಕಾಣಿಸ್ಕೊಂಡಿದ್ದು ನಾವು ನೋಡಲೇ ಇಲ್ಲ. ಆದರೆ ಕಿಚ್ಚ ಸುದೀಪ್ ಅವರು ಮಾತ್ರ ಹಾಗೆ ಮಾಡಲಿಲ್ಲ. ವಿಷ್ಣುವರ್ಧನ್ ಅವರ ಯಾವುದೇ ವಿಚಾರದಲ್ಲಿ ಮೊದಲ ಧ್ವನಿ ಕಿಚ್ಚ ಸುದೀಪ್ ಅವರದೇ ಆಗಿತ್ತು. ಮತ್ತೆ ಯಾವುದೇ ಸಂದರ್ಶನದಲ್ಲೂ ಕೂಡ ನಾನು ವಿಷ್ಣು ಅಭಿಮಾನಿ ಅಂತಾನೆ ಹೇಳ್ತಿದ್ರು, ಅವರ ವ್ಯಕ್ತಿತ್ವ ಬಗ್ಗೆನೇ ಹೇಳ್ತಿದ್ರು. ಮತ್ತೆ ವಿಷ್ಣುವರ್ಧನ ಸ್ಮಾರಕ ವಿಚಾರದಲ್ಲಿ ಮುಖ್ಯಮಂತ್ರಿಗಳಿಗೆ ಹಲವು ಸಾರಿ ಭೇಟಿಯಾಗಿ ಮನವಿ ಸಲ್ಲಿಸಿದ್ರು. ಈಗ ಕಿಚ್ಚ ಸುದೀಪ್ ಅವರೇ ಸ್ವಂತ ಜಾಗ ಖರೀದಿ ಮಾಡಿ ಅದರಲ್ಲಿ ವಿಷ್ಣು ಸ್ಮಾರಕ ನಿರ್ಮಾಣ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಆದಷ್ಟು ಬೇಗ ಬೆಂಗಳೂರಿನಲ್ಲಿ ಅರ್ಧ ಎಕರೆ ಜಾಗದಲ್ಲಿ ವಿಷ್ಣು ಸ್ಮಾರಕ ರೆಡಿ ಆಗತ್ತೆ. ಬೆಂಗಳೂರಿಗೆ ಹೋದ ವಿಷ್ಣು ಅಭಿಮಾನಿಗಳೆಲ್ಲ ಅಲ್ಲಿ ಭೇಟಿ ಕೊಟ್ಟು ಬರಬಹುದು. ಸ್ನೇಹಿತರೆ, ಕಿಚ್ಚ ಸುದೀಪ್ ಅವರು ತೆಗೆದುಕೊಂಡ ಈ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂಬುದನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.